ಬಲಭದ್ರನ ಕೆಲವು ಮಹಿಮೆಗಳನ್ನ ತಿಳಿಸಿಕೊಂಡು ಹೋಗ್ತಾರೆ. ಬಲಭದ್ರ ಸಾಮಾನ್ಯ ಅಲ್ಲ ಅವನು. ಬಲಭದ್ರ ವಿಶೇಷವಾಗಿ ಭಗವಂತನ ಆವೇಶದಿಂದ ತಾನೇ ಕೂಡಿಕೊಂಡವ. ನಿಜವಾಗ್ಲೂ ದೇವತೆಗಳು ಪ್ರಾರ್ಥನೆ ಮಾಡಿದಾಗ ಭಗವಂತ ತನ್ನ ಎರಡು ಕೂದಲನ್ನು ಕಿತ್ತು ಹಾಕಿದ ಅಂತ ಭಾಗವತ ಹೇಳುವುದಿಲ್ಲ, ಬೇರೆ ಪುರಾಣಗಳು ಹೇಳ್ತದೆ. ಒಂದು ಕಪ್ಪು ಕೂದಲು, ಒಂದು ಬಿಳಿ ಕೂದಲು ಅಂತ. ಅರೆ, ದೇವರಿಗೂ ಬಿಳಿ ಕೂದಲು ಬಂದಿತ್ತಾ ಅಂತ ಕೇಳಬೇಡಿ. ಯಾಕಂದ್ರೆ ಭಗವಂತನ ಕೂದಲು ಕಿತ್ತಾಕುವಂತಹದ್ದಲ್ಲ ಅದು, ಜ್ಞಾನಾನಂದಮಯವಾದ ಕೂದಲು. ಆದರೆ ಇದನ್ನು ಏನ್ ಹೇಳ್ತೇವೆ ಅಂದ್ರೆ ಶುಕ್ಲಕೇಶ ಕೃಷ್ಣಕೇಶ ಅಂತ ಎರಡು ರೂಪಗಳು ಭಗವಂತನದ್ದು. ಅದರಲ್ಲಿ ಕೃಷ್ಣಕೇಶವೇ ಕೃಷ್ಣನಾಗಿ ಬಂದದ್ದು. ಶುಕ್ಲಕೇಶ ಏನಿದೆ ಭಗವಂತನದ್ದು, ಆ ಶುಕ್ಲಕೇಶ ಅವತಾರ ತಾನು ಬಲರಾಮನಲ್ಲಿ ಸೇರ್ಕೊಂಡಿತ್ತು. ಹೀಗಾಗಿ ಕೆಲವು ಕಡೆ ಬಲಭದ್ರನನ್ನ ದೇವರ ಅವತಾರ ಅಂತಾನೆ ಕರೆಯುವುದುಂಟು. ಆದರೆ ಸಾಕ್ಷಾತ್ತಾದ ಅವತಾರ ಅಲ್ಲ ಅದು, ಮತ್ತೆ ಆವೇಶ ಅವತಾರ. ಅಂದ್ರೆ ಕೆಲವು ಬಾರಿ ಅವನಲ್ಲಿ ವಿಶೇಷವಾಗಿ ದೇವರು ಬಂದು ಕೂರ್ತಾ ಇದ್ದ ಆ ಬಲಭದ್ರನಲ್ಲಿ. ಅದರಿಂದ ಮಹಾಪರಾಕ್ರಮಿಯಾಗಿದ್ದ. ಅವನ ಕೆಲವು ಮಹಾತ್ಮೆಗಳನ್ನು ತಿಳಿಸಿಕೊಂಡು ಹೋಗ್ತದೆ ಮಹಾಬ ಈ ಭಾಗವತ. ಒಮ್ಮೆ ಅವನು ಎಲ್ಲ ಗೋಪಿಕಾ ಸ್ತ್ರೀಯರನ್ನ ನೋಡ್ಕೊಂಡ್ಬರ್ಲಿಕ್ಕೆ ವೃಂದಾವನಕ್ಕೆ ಹೋಗಿದ್ನಂತೆ ಬಲಭದ್ರ. ಹೋಗಿ ತಾನು ಕಂಠಪೂರ್ತಿ ಕುಡಿದಿದ್ದಾನಂತೆ. ಕುಡಿದು ತಾನು ಓಲಾಡ್ತಾ ಓಲಾಡ್ತಾ ಯಮುನಾ ನದಿಯನ್ನ ತಾನಿದ್ದಲ್ಲಿಗೆ ಬರ್ಲಿಕ್ಕೆ ಕರೆದ್ನಂತೆ. ಯಮುನಾ ನದಿ ಬರ್ಲಿಲ್ವಂತೆ, ನೀನು ಬರುವುದಿಲ್ವಾ, ನಾನು ನಿನ್ನನ್ನೇ ಎಳೆದು ಬಿಡ್ತೇನೆ ಅಂತ ತಾನು ನೇಗಿಲನ್ನು ಹಾಕಿ ಯಮುನಾ ನದಿಯನ್ನೇ ಆ ಕಡೆ ಈ ಕಡೆ ತಾನು ಇದು ಛಿದ್ರ ಛಿದ್ರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಂತೆ. ಕಡೆಗೆ ಯಮುನಾ ನದಿ ತಾನೇ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲಿ ಯಮು ಇವನು ಬಲಭದ್ರ ಇದ್ದಾನೆ ಅಲ್ಲಿಗೆ ಹರ್ಕೊಂಡು ಬಂದು ಈ ರೀತಿ ಯಮುನೆಯನ್ನೇ ತನಗೆ ಬೇಕಾದಲ್ಲಿಗೆ ತಿರುಗಿಸಿದಂತಹ ದೊಡ್ಡ ಮಹಾತ್ಮ ಅಂತ ಹೇಳ್ತಾರೆ. ಅದೇ ರೀತಿ ದ್ವಿವಿಧ ಅಂತ ಇನ್ನೊಬ್ಬ ವಾನರ ಇದ್ರ. ಇವನು ವಾಸ್ತವಿಕವಾಗಿ ರಾಮಾಯಣ ಕಾಲದಲ್ಲಿ ರಾಮನ ಸೈನ್ಯದಲ್ಲಿದ್ದ ವಾನರ ಮೈಂದ ದ್ವಿವಿಧ ಅಂತ. ಆ ದ್ವಿವಿಧ ನಿಜವಾಗ್ಲೂ ಅಶ್ವಿನಿ ದೇವತೆಯ ಅವತಾರ ಅವನು. ಆದರೆ ಅವನಲ್ಲಿ ಒಂದು ಅಸುರಾವೇಶ, ಕೆಟ್ಟ ದೈತ್ಯ ಅವನೊಳಗೆ ಕೂತ್ಕೊಂಡಿದ್ದ. ಅದಕ್ಕಾಗಿ ಅವನು ಕೆಲವು ಸಲ ದುಷ್ಟರಾಗಿ ವರ್ತನೆ ಮಾಡ್ತಾ ಇದ್ದ. ಎಷ್ಟು ದುಷ್ಟತನ ಇತ್ತು ಅಂತ ಹೇಳಿದ್ರೆ, ತಾನು ಹೋಗಿ ಎಲ್ಲಾ ಕಡೆ ಉಪದ್ರ ಕೊಡುವುದಂತೆ, ಊರ್ ಊರಿಗೆ ಹೋಗುವುದು, ಅಲ್ಲಿ ಇಡೀ ಎಲ್ಲ ಕಾಡು ಗೀಡು ಎಲ್ಲವನ್ನ ನಾಶ ಮಾಡುವುದು. ಕೆಲವು ಸಲ ಅಂತನೂ ಸಮು ಸಮುದ್ರ ನದಿ ಮುಂತಾದವುಗಳನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಡುವುದಂತೆ. ಆ ಸಮುದ್ರ ಉಕ್ಕಿ ಊರಲ್ಲೆಲ್ಲ ಬಂದುಬಿಡ್ತದಂತೆ, ಸುನಾಮಿ ಬಂದ ಹಾಗೆ ಇಡೀ ಊರನ್ನೆಲ್ಲ ಮುಳುಗಿಸಿ ಬಿಡ್ತದಂತೆ. ಇಷ್ಟೆಲ್ಲ ಭಾರೀ ಉಪದ್ರವವನ್ನು ಮಾಡ್ತಾ ಇದ್ದ ದ್ವಿವಿಧ ಒಮ್ಮೆ ತಾನು ವೃಂದಾವನಕ್ಕೆ ಬಂದ. ಬಲಭದ್ರ ಇರುವಾಗ, ಗೋಪಿಕಾ ಸ್ತ್ರೀಯರೊಂದಿಗೆ ಬಲಭದ್ರ ಇರುವಾಗ ಬಂದ ಅವನು. ಎಲ್ಲ ಈ ಗೋಪಿಕಾ ಸ್ತ್ರೀಯರೊಟ್ಟಿಗೆ ಬಲಭದ್ರ ಇದ್ದಾನಂತೆ. ಆ ಇವನು ಮರದ ಮೇಲೆ ಕೂತು ಮಂಗಚೇಷ್ಟೆ ತೋರಿಸ್ಲಿಕ್ಕೆ ಪ್ರಾರಂಭ ಮಾಡಿದ. ಮೊದಲು ಮೊದಲು ಎಲ್ಲಾ ಸ್ತ್ರೀಯರಿಗೂ ಕೂಡ ಖುಷಿಯಾಯಿತು. ಆದರೆ ಬರ್ತಾ ಬರ್ತಾ ಇವನು ಸ್ವಲ್ಪ ಅಶ್ಲೀಲವಾಗಿ ವರ್ತಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ. ತನ್ನ ಗುದವನ್ನೆಲ್ಲ ತೋರಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ.
ಸ್ತ್ರೀಯರಿಗೆ. ಇದನ್ನು ನೋಡಿ ಬಲಭದ್ರನಿಗೆ ಸಿಟ್ಟು ಬಂತು. ತಾನು ಒಂದು ಕಲ್ಲನ್ನು ತೆಗೆದು ಹೊಡೆದ್ನಂತೆ. ಆ ಕಲ್ಲನ್ನು ತಪ್ಪಿಸಿಕೊಂಡಂತಹ ದ್ವಿವಿದ ಸೀದಾ ಕೆಳಗೆ ಬಂದ. ಕೆಳಗೆ ಬಂದು ಈ ಬಲಭದ್ರನ ಪಾನಪಾತ್ರೆ ಇತ್ತು, ಕುಡಿಯುವ ಪಾತ್ರೆ, ಅದನ್ನೇ ತೆಕ್ಕೊಂಡ. ಅಷ್ಟು ಮಾತ್ರ ಅಲ್ಲ, ಬಲಭದ್ರ ವಸ್ತ್ರವನ್ನೇ ಎಳೆದ ಬಲಭದ್ರನದ್ದು. ಬಲಭದ್ರನಿಗೆ ಸಿಟ್ಟು ಬಂತಂತೆ. ತಾನು ಮೈಂದನ ಈ ಆ ದ್ವಿವಿಧನ ಮೇಲೆ ಎರಗಿ ಹೋದ್ನಂತೆ. ದ್ವಿವಿಧನಿಗೂ ಬಲಭದ್ರನಿಗೂ ಅಲ್ಲಿ ದೊಡ್ಡ ಕುಸ್ತಿ ಆಯಿತು. ಕಡೆಗೆ ತನ್ನ ನೇಗಿಲೇನಿದೆ, ನೇಗಿಲಿನಿಂದ ಹೊಡೆದು ದ್ವಿವಿಧನನ್ನ ಕೊಂದೆ ಹಾಕಿದ್ನಂತೆ. ಈ ರೀತಿ ರಾಮಾಯಣದ ಒಂದು ಕಪಿ, ರಾಮಾಯಣ ಯುದ್ಧದಲ್ಲಿ ಭಾಗವಹಿಸಿದ ಒಂದು ಕಪಿ ಸತ್ತದ್ದು ಬಲಭದ್ರನಿಂದ. ಇನ್ನೂ ಒಂದು ಬಲಭದ್ರನ ಮಹಾತ್ಮೆಯನ್ನು ತಿಳಿಸ್ಕೊಂಡು ಹೋಗ್ತಾರೆ. ಜಾಂಬವತಿಯ ಮಗ ಸಾಂಬ ಅಂತ. ಆ ಸಾಂಬ ತಾನು ಹಸ್ತಿನಪುರಕ್ಕೆ ಹೋಗಿದ್ದ. ಯಾಕಂತ ಹೇಳಿದ್ರೆ ಅಲ್ಲಿ ದುರ್ಯೋಧನನ ಮಗಳು ಒಬ್ಬಳಿದ್ಲು ಲಕ್ಷಣ ಅಂತ. ಆ ಲಕ್ಷಣೆಯ ಸ್ವಯಂವರ. ಅಲ್ಲಿ ಏನು ಅಂತ ಹೇಳಿದ್ರೆ ಯಾರು ಶಕ್ತಿಶಾಲಿಗಳು ಅವರು ಪಡೆದು ಹೋಗ್ಬೋದು ಅಂತ. ಈ ಸಾಂಬ ಎಲ್ಲಾ ರಾಜರುಗಳು ಕೂತಿದ್ದಾಗ ಅವರ ಮಧ್ಯದಲ್ಲಿ ತಾನು ಹೋಗಿ ಬಲಾತ್ಕಾರದಿಂದ ಆ ಲಕ್ಷಣೆಯನ್ನ ಕರ್ಕೊಂಡು ಹೊರಟಿದ್ದ. ಇದನ್ನ ಕಂಡು ಭೀಷ್ಮ, ದ್ರೋಣ, ದುರ್ಯೋಧನ, ಕರ್ಣ ಮುಂತಾದ ಎಲ್ಲ ಕೌರವರು ಕೂಡ, ಅರೆ ನಮ್ಮಂತ ವೀರಾದಿ ವೀರರಿರಬೇಕಾದ್ರೆ ಇವನು ನಮ್ಮ ಹುಡುಗಿಯನ್ನ ಕಟ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಎಷ್ಟು ಧೈರ್ಯ ಇರಬಹುದು ಅಂತ ಎಲ್ಲ ಸೇರಿ ಇವನನ್ನ ಬಂಧಿಸಿದರು ಯುದ್ಧ ಮಾಡಿ. ಈ ವಿಷಯ ಯಾದವರಿಗೆ ಸಿಕ್ ಗೊತ್ತಾಯ್ತು. ಕೂಡ್ಲೆ ಎಲ್ಲರೂ ನಾವು ದಂಡತ್ತಿ ಹೋಗೋಣ ಕೌರವರ ಮೇಲೆ ಅಂತ ತಯಾರಾದರು. ಆಗ ಬಲಭದ್ರ ಹೇಳ್ತಾನೆ, ಬೇಡ, ಯುದ್ಧಕ್ಕೆ ಹೋಗೋದು ಬೇಡ, ಯಾಕಂದ್ರೆ ದುರ್ಯೋಧನ ನನ್ನ ಶಿಷ್ಯ, ನಾನು ಹೇಳಿದಾಗೆ ಕೇಳಬಹುದು ಅಂತ ತಾನು ಸಾಂತ್ವನಗೊಳಿಸಿದ. ನಾನು ಸ್ವಲ್ಪ ಹೇಳಿ ನೋಡ್ತೇನೆ, ನನ್ನ ಮಾತಿಗೆ ಬೆಲೆ ಇದೆ, ದುರ್ಯೋಧನ ಬೆಲೆ ಕೊಡ್ತಾನೆ ಅಂತ ಹೇಳಿ ತಾನು ಉದ್ಧವನೊಟ್ಟಿಗೆ ಹಸ್ತಿನಪುರಕ್ಕೆ ಬಂದ. ಹಸ್ತಿನಪುರದ ಹೊರಗೆ ನಿಂತ. ತಾನು ಬಂದದ್ದನ್ನು ಉದ್ಧವನ ಮೂಲಕ ತಿಳಿಸಿದ. ಎಲ್ಲರೂ ಕೂಡ ಬಂದರು, ಭೀಷ್ಮ, ದ್ರೋಣ ಮುಂತಾದವರೆಲ್ಲ ಬಂದರು. ಬಂದು ಇವನಿಗೆ ಮಾರಬೇಕಾದ ಮರ್ಯಾದೆ ಎಲ್ಲ ಮಾಡಿ ಯಾಕೆ ಬಂದದ್ದು ಅಂತ ಕೇಳಿದರು. ಅದಕ್ಕೆ ಹೇಳ್ತಾನೆ ಈ ಬಲಭದ್ರ, ನೋಡಿ ನೀವೆಲ್ಲರೂ ಕೂಡ ಉಗ್ರಸೇನನಿಂದ ಕೊಡಲ್ಪಟ್ಟಂತಹ ರಾಜ್ಯದಲ್ಲಿದ್ದವರಾಗಿ ನಮಗೆ ವಿರೋಧವನ್ನ ಮಾಡ್ತಾ ಇದ್ದೀರಿ. ನಮ್ಮ ಹುಡುಗ ಯಾರು? ಸಾಂಬ. ಆ ಸಾಂಬನನ್ನ, ಅದು ಒಳ್ಳೆ ಧಾರ್ಮಿಕನಾದವ, ಧಾರ್ಮಿಕನಾದಂತಹ ಸಾಂಬನನ್ನ ನೀವು ಅಧಾರ್ಮಿಕವಾದ ವಿಧಾನದಿಂದ, ಯಾಕಂದ್ರೆ ಒಬ್ಬನ ಬಳಿ ಒಬ್ಬನೇ ಯುದ್ಧ ಮಾಡಬೇಕು ಅಂತ ಯುದ್ಧದ ನೀತಿ, ಯಾವತ್ತು ಒಬ್ಬ ಅತಿರಥನೊಟ್ಟಿಗೆ ಒಬ್ಬ ಅತಿರಥ ಯುದ್ಧ ಮಾಡಬೇಕು, ಒಬ್ಬ ಮಹಾರಥನೊಟ್ಟಿಗೆ ಒಬ್ಬ ಮಹಾರಥ ಯುದ್ಧ ಮಾಡಬೇಕು. ಆದರೆ ನೀವು ಈ ನಿಯಮವನ್ನ ಧಿಕ್ಕರಿಸಿ ಆ ಒಬ್ಬ ಹುಡುಗನೊಟ್ಟಿಗೆ ಎಲ್ಲಾ ಕೌರವರು ಸೇರಿ ಯುದ್ಧ ಮಾಡಿ ಅವನನ್ನು ಬಂಧಿಸಿಟ್ಟಿದ್ದೀರಿ. ಇದು ಅಧರ್ಮ, ಇದೇ ನಮಗೆ ಸಿಟ್ಟಿಗೆ ಕಾರಣ ಆಗಿದೆ. ಆದರೂ ಕೂಡ ಎಷ್ಟಂದ್ರೂ ಕೂಡ ನಮ್ಮವರು ಕೌರವರು ಎನ್ನುವ ದೃಷ್ಟಿಯಿಂದ ನಾವು ಅದನ್ನೆಲ್ಲ ಗಮನಿಸ್ಲಿಕ್ಕೆ ಹೋಗ್ತಾ ಇಲ್ಲ. ಆದರೆ ನಮ್ಮ ರಾಜ ಉಗ್ರಸೇನ ಹೇಳಿದ್ದಾನೆ, ಸಾಂಬನನ್ನ ಬಿಡುಗಡೆ ಮಾಡಬೇಕು ಅಂತ ಆದೇಶ ಮಾಡಿದ್ದಾನೆ ಅಂತ ಹೇಳಿದ್ರು. ಇದನ್ನು ಕೇಳಿದ ಕೂಡಲೇ ಈ ಶಕುನಿ, ದುರ್ಯೋಧನ ಮುಂತವರೆಲ್ಲ ಗಕ್ಕ ನಗಾಟ್ರಂತೆ. ಆ ಏನು ಉಗ್ರಸೇನ ಆದೇಶ ಮಾಡಿದ್ದಾನ, ಉಗ್ರಸೇನ ಇಡೀ ದೇಶದ ರಾಜನ ಅಂತ ಹೇಳಿ ನೆಗಾಟ ಹೇಳ್ತಾರಂತೆ. ಎಲ್ಲಿವರೆಗೆ ಬಂತಪ್ಪ ಇದು? ಯಾವತ್ತಾದರೂ ಈ ಕಾಲಿನ ಪಾದರಕ್ಷೆ ತಲೆ ಮೇಲೆ ಹೋಗಿ ಕೂತ್ರೆ ಏನಾದೀತು, ಅದೇ ರೀತಿ ಆಯ್ತಲ್ವಾ ಅಂತ ಹೇಳಿದ್ರೆ ಈ ಯಾದವರಿಗೆ ರಾಜರಾಗ್ಲಿಕ್ಕೆ ಅರ್ಹತೆ ಇಲ್ಲ. ಯಾಕಂದ್ರೆ ಯಯಾತಿ ಶಾಪ ಕೊಟ್ಬಿಟ್ಟಿದ್ದಾನೆ. ನಿಜವಾಗ್ಲೂ ರಾಜರು ನಾವು, ಈ ದೇಶವನ್ನು ಆಳುವಂತಹ ಭರತ ವಂಶದ ರಾಜರು ನಾವು. ನಮಗೆ ಈ ಬಲಭದ್ರ ಬಂದು ಉಗ್ರಸೇನ ಆಜ್ಞೆ ಮಾಡಿದ್ದಾನೆ ಅಂತ ಹೇಳುವುದಂದ್ರೆ ಏನು? ಇದು ಹೇಗಾಯ್ತು ಅಂತ ಹೇಳಿದ್ರೆ ಈ ಮೆಟ್ಟು ಹೋಗಿ ತಲೆ ಮೇಲೆ ಕೂತಾಗಾಯ್ತು ಅಂತ ಹೇಳಿ ದುರ್ಯೋಧನಾದಿಗಳು ಗೇಲಿ ಮಾಡಿದ್ರಂತೆ. ಇದನ್ನು ಕೇಳಿದ್ದೇ ತಡ ಬಲಭದ್ರನಿಗೆ ಸಿಟ್ಟು ತಡೀಲಿಕ್ಕಾಗ್ಲಿಲ್ಲ. ಅವನು ಏನ್ ತಿಳ್ಕೊಂಡಿದ್ದ ಅಂದ್ರೆ ತನ್ನ ಮಾತಿಗೆ ತನ್ನ ಶಿಷ್ಯ ದುರ್ಯೋಧನ ಬೆಲೆ ಕೊಟ್ಬಿಡ್ತಾನೆ ಅಂತ ತಿಳ್ಕೊಂಡಿದ್ದ. ಈಗ ಗೊತ್ತಾಯ್ತು ದುರ್ಯೋಧನ ಎಂತವ ಅಂತ. ಕೂಡಲೇ ಸಿಟ್ಟಿನಿಂದ, ಹೌದಾ, ನಾವು ಪಾದರಕ್ಷೆ ಇತ್ತಾಗ ನೀವು ದೊಡ್ಡ ತಲೆಯ, ನಿಮ್ಮ ತಲೆ ತೋರಿಸ್ತೇನೆ ಅಂತ ಹೇಳಿ ಕೂಡ್ಲೆ ತನ್ನ ನೇಗಿಲೇನಿದೆ ಅದನ್ನ ಭೂಮಿಗೆ ಹಾಕಿದ್ನಂತೆ. ಆ ಹಸ್ತಿನಪುರದ ಭೂಮಿಗೆ ಹಾಕಿ ಅದನ್ನ ಗಂಗೆ ಕಡೆಗೆ ಎಳಿಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ. ಯಾಕಂದ್ರೆ ಹಸ್ತಿನಪುರ ಇರುವುದೇ ಗಂಗಾ ತೀರದಲ್ಲಿ. ಗಂಗೆ ಕಡೆಗೆ ಎಳೆದು ಇಡೀ ಹಸ್ತಿನಪುರವನ್ನು ಮುಳುಗಿಸಿಬಿಡ್ತೇನೆ, ಮೆಟ್ಟಿನ ತಾಕತ್ತೇನಿದೆ ತೋರಿಸ್ತೇನೆ ನಿಮಗೆ ಅಂತ ಹೇಳಿ ಎಳಿಲಿಕ್ಕೆ ಶುರು ಮಾಡಿದ್ನಂತೆ. ಇಡೀ ಹಸ್ತಿನಪುರ ಅಲಗಾಡ್ಲಿಕ್ಕೆ ಶುರುವಾಯ್ತಂತೆ, ಗಂಗೆ ಕಡೆಗೆ ಹೋಗ್ಲಿಕ್ಕೆ ಶುರುವಾಯ್ತಂತೆ. ಕೂಡ್ಲೆ ಭೀಷ್ಮ ದ್ರೋಣಾದಿಗಳು ಹೇಳಿದ್ರಂತೆ, ಬೇಡ ದುರ್ಯೋಧನ, ಈಗ ಉಳಿಬೇಕು ಅಂತ ಆಸೆ ಇದ್ರೆ ಮೊದಲು ಹೋಗಿ ಶರಣಾಗು ಅಂತ. ಎಲ್ಲರೂ ಹೋಗಿ ಬಲಭದ್ರನಿಗೆ ಶರಣಾದ್ರಂತೆ, ತಪ್ಪಾಯ್ತು ಅಂತ ಕೇಳ್ಕೊಂಡ್ರಂತೆ. ಈ ಜಾಂಬ ಈ ಇವನು ಜಾಂಬವತಿ ಮಗನಾದ ಸಾಂಬಯ್ಯನಿದ್ದಾನೆ, ಅವನನ್ನ ಅವನೊಟ್ಟಿಗೆ ದುರ್ಯೋಧನನ ಮಗಳು ಲಕ್ಷಣ ಅವರೆಲ್ಲರನ್ನು ಒಪ್ಪಿಸಿದ್ರಂತೆ. ಬಲಭದ್ರ ನಂತರ ಬಿಟ್ಟ, ಹೋಗ್ಲಿ ಅಂತ. ನಂತರ ತಾನು ಸಾಂಬನನ್ನ ಲಕ್ಷಣೆಯನ್ನ ಕರ್ಕೊಂಡು ದ್ವಾರಕಾಪಟ್ಟಣಕ್ಕೆ ಹೊರಟನಂತೆ. ಇಷ್ಟನ್ನ ತಿಳಿಸಿದ ಶುಕಾಚಾರ್ಯರು ಹೇಳ್ತಾರೆ, ನೋಡು ಪರೀಕ್ಷಿತ, ಈ ಕಾರಣದಿಂದಲೇ ಇವತ್ತಿಗೂ ಕೂಡ ಹಸ್ತಿನಪುರ ತಾನು ಗಂಗೆ ಕಡೆಗೆ ವಾಲಿರುವಂತಹದ್ದು ಕಾಣಿಸ್ತದೆ ಅಂತ ಅವಾಗ ಹೇಳ್ತಾರೆ. ಇವತ್ತು ನಮಗೆ ಹಸ್ತಿನಪುರ ಸಿಗುವುದಿಲ್ಲ, ಹಸ್ತಿನಪುರ ಗಂಗೆಯಲ್ಲಿ ಮುಳುಗೋಗಿದೆ. ಹಾಗಿದ್ರು ಕೂಡ ಆಗ ಶುಕಾಚಾರ್ಯರು ಪರೀಕ್ಷಿತನಿಗೆ ಭಾಗವತವನ್ನು ಹೇಳುವ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ತಾವು ತಿಳಿಸ್ಕೊಂಡು ಹೋಗ್ತಾರೆ, ನೋಡು, ಬಲಭದ್ರನಿಂದಾಗಿ ಹಸ್ತಿನಪುರ ಗಂಗೆ ಕಡೆಗೆ ವಾಲಿರುವಂತಹದ್ದು ಕಾಣಿಸ್ತದೆ ಅಂತ ಹೇಳ್ತಾರೆ. ಈ ರೀತಿ ಭೀ ಬಲಭದ್ರನ ಮಹಾತ್ಮೆಯನ್ನ ತಿಳಿಸಿದ ಮೇಲೆ ಪರೀಕ್ಷಿತ ಒಂದು ಪ್ರಶ್ನೆಯನ್ನ ಮಾಡ್ತಾನೆ.